ಸಬ್ ಇನ್ಸ್ಪೆಕ್ಟರ್ ವಿರುದ್ಧವೇ ದಾಖಲಾಯಿತು ಎಫ್ಐಆರ್ ಹಾಗೂ ಅಮಾನತು ಕೂಡ ಮಾಡಲಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ರಿಕವರಿ ಚಿನ್ನ ದುರ್ಬಳಕೆ ಮಾಡಿ ಚಿನ್ನದ ವ್ಯಾಪಾರಿಗೆ ವಂಚಿಸಿರುವ ಆರೋಪದ ಅಡಿ ಸಬ್ ಇನ್ಸ್ಪೆಕ್ಟರ್ ವಿರುದ್ಧವೇ ಎಫ್ಐಆರ್ ದಾಖಲಾಗಿದ್ದು, ಹಾಗೆ ಸಬ್ ಇನ್ಸ್ಪೆಕ್ಟರ್ ಅನ್ನ ಅಮಾನತು ಕೂಡ ಮಾಡಲಾಗಿದೆ. ಬೆಂಗಳೂರಿನ ಕಾಟನ್ ಪೇಟೆ ಠಾಣೆ PSI Santosh ಅಮಾನತುಗೊಂಡಿದ್ದಾರೆ. 2020ರಲ್ಲಿ ಹಲಸೂರು ಗೇಟ್ ಠಾಣೆ PSI ಆಗಿದ್ದ ಸಂತೋಷ್ ಇನ್ನು ರಿಕವರಿ ಚಿನ್ನ ಅಂತ ಬರೋಬ್ಬರಿ 950 ಗ್ರಾಂ ಚಿನ್ನದ ಗಟ್ಟಿಯನ್ನ ಪೊಲೀಸ್ ಸಂತೋಷ್ ಪಡೆದುಕೊಂಡಿದ್ರು ಅನ್ನೋದರ ಕುರಿತು ಮಾಹಿತಿ ಇದೆ. ಅಂದ್ರೆ ಸಂತೋಷ್ ಮಾತನ್ನ ನಂಬಿ ಚಿನ್ನದ ಗಟ್ಟಿಯನ್ನ ನೀಡಿದ್ದ ಮಾಲೀಕ ಇನ್ನು ಚಿನ್ನ ವಾಪಸ್ ಕೇಳಿದಾಗ ಬೆದರಿಕೆ ಹಾಕಿದ್ದ ಸಂತೋಷ್ ಪಶ್ಚಿಮ ವಿಭಾಗ ಡಿಸಿಪಿಗೆ ತದನಂತರ ಅಂಗಡಿ ಮಾಲೀಕರು ದೂರನ್ನ ಕೊಡ್ತಾರೆ. ಇನ್ನು ಪ್ರಾಥಮಿಕ ವರದಿ ಆಧಾರದ ಮೇಲೆ PSI ಮೇಲೆ ಕ್ರಮಕ್ಕೆ ಸೂಚನೆ ಕೂಡ ನೀಡಲಾಗಿರುವಂಥದ್ದು. ಅಂದ್ರೆ ಏನಿದು ಸ್ಟೋರಿ ಅಂದ್ರೆ, ಕೇಸೊಂದರ ರಿಕವರಿ ಚಿನ್ನ ದುರ್ಬಳಕೆ ಮಾಡಿಕೊಂಡಿದ್ರು. ಹೀಗಾಗಿ ಚಿನ್ನದ ಅಂಗಡಿ ಮಾಲೀಕನ ಬಳಿ ರಿಕವರಿ ಚಿನ್ನ ತೋರಿಸಬೇಕಾಗಿದೆ. 950 ಗ್ರಾಂ ಚಿನ್ನದ ಗಟ್ಟಿ ನೀಡುವಂತೆ ಇಲ್ಲಿ ಪೊಲೀಸ್ ಕೇಳಿಕೊಂಡಿದ್ರಂತೆ. ಅಂದ್ರೆ ಫೋಟೋ ತೆಗೆಸಿ ವಾಪಸ್ ಕೊಡೋದಾಗಿ ನಂಬಿಸಿದ್ರಂತೆ. ಇನ್ನು ಸಂತೋಷ್ ಮಾತನ್ನ ನಂಬಿಕೊಂಡು ಬರೋಬ್ಬರಿ 950 ಗ್ರಾಂ ಚಿನ್ನದ ಗಟ್ಟಿಯನ್ನ ಚಿನ್ನದ ಅಂಗಡಿ ಮಾಲೀಕ ನೀಡಿದ್ರು. ಇನ್ನು ಚಿನ್ನ ವಾಪಸ್ ಕೇಳಿದಾಗ ಹಣ ನೀಡ್ತೇನೆ ಅಂತ ಹೇಳಿ ಭದ್ರತೆಗೆ ಸೈಟ್ ಕರಾರನ್ನ ಮಾಡಿಕೊಟ್ಟಿದ್ದ ಸಂತೋಷ್ ಅಂತ ಹೇಳಲಾಗಿದೆ. ಆದ್ರೆ ಆ ಸೈಟ್ ಅನ್ನ ಬೇರೆಯವರಿಗೆ ಮಾರಾಟ ಕೂಡ ಮಾಡಲಾಗಿತ್ತಂತೆ. ಇನ್ನು ಚಿನ್ನದ ಅಂಗಡಿ ಮಾಲೀಕ ಪ್ರಶ್ನಿಸಿದಾಗ ಖಾಲಿ ಚೆಕ್ ನೀಡಿ ಅದು ಕೂಡ ಬೌನ್ಸ್ ಆಗಿತ್ತಂತೆ. ಇನ್ನು ಮತ್ತೆ ಹಣ ಅಥವಾ ಚಿನ್ನ ಕೇಳಿದಾಗ ಬೆದರಿಕೆ ಹಾಕಿದ್ದ PSI Santosh ಅನ್ನೋದ್ರ ಕುರಿತು ಮಾಹಿತಿ ಸಿಕ್ಕಿದೆ. ಇನ್ನು ಈ ಬಗ್ಗೆ ಪಶ್ಚಿಮ ವಿಭಾಗದ ಡಿಸಿಪಿಗೆ ಚಿನ್ನದ ಅಂಗಡಿ ಮಾಲೀಕ ದೂರನ್ನ ಕೊಡ್ತಾರೆ. ಇನ್ನು ದೂರಿನ ಬಗ್ಗೆ ಎಸಿಪಿ ನೇತೃತ್ವದಲ್ಲಿ ಪ್ರಾಥಮಿಕ ವಿಚಾರಣೆ ನಡೆದು ವರದಿ ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಇನ್ನು ಪ್ರಾಥಮಿಕ ವರದಿ ಆಧಾರದ ಮೇಲೆ PSI ಮೇಲೆ ಕ್ರಮಕ್ಕೆ ಸೂಚನೆ ಕೂಡ ನೀಡಲಾಗಿರುವಂಥದ್ದು. ಹೀಗಾಗಿ ಹಲಸೂರು ಗೇಟ್ ಠಾಣೆಯಲ್ಲಿ ಸಂತೋಷ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ, ಹಾಗೆ ಅಮಾನತು ಕೂಡ ಮಾಡಲಾಗಿದೆ ಅನ್ನೋದ್ರ ಕುರಿತು ಅಪ್ಡೇಟ್ ಇದೆ. ಎಸ್, ಈ ಕುರಿತು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಸಬ್ ಇನ್ಸ್ಪೆಕ್ಟರ್ ವಿರುದ್ಧವೇ ಎಫ್ಐಆರ್ ದಾಖಲಾಗಿದ್ದು ಅಮಾನತು ಕೂಡ ಮಾಡಲಾಗಿದೆ. ಏನಿದು ಸ್ಟೋರಿ ಅಂತ ಹೆಚ್ಚಿನ ಡೀಟೇಲ್ಸ್?
ಒಂದು ಮೊದಲಾಗಿ 2020ರಲ್ಲಿ ಹಲಸೂರು ಗೇಟ್ PSI ಆಗಿ ಈ ಸಂತೋಷ ಕೆಲಸ ಮಾಡ್ತಾ ಇರ್ತಾರೆ. ಈ ವೇಳೆ ಕಳ್ಳತನ ಪ್ರಕರಣ ಬಂದ್ರೆ ಒಂದು ರಿಕವರಿ ಚಿನ್ನವನ್ನು ಕೂಡ ರಿಕವರಿ ಮಾಡಲಾಗಿರುತ್ತೆ. ಅದರಲ್ಲಿ 950 ಗ್ರಾಂ ಚಿನ್ನದ ಗಟ್ಟಿಯನ್ನ ನೀಡುವಂತೆ ಕೂಡ ಇವರು ಈ ಚಿನ್ನದ ವ್ಯಾಪಾರಿ ಏನಿರ್ತಾರೆ ಕಳ್ಕೊಂಡವರು ಆ ಮಾಲೀಕನ ಬಳಿ ಕೇಳ್ಕೊಂಡು ಮತ್ತು ಆ ಚಿನ್ನದ ರಿಕವರಿಯನ್ನು ಕೂಡ ತೋರಿಸ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅದನ್ನ ಪಡ್ಕೊಂಡಿರ್ತಾರೆ. ನಾವು ಫೋಟೋ ತೆಗೆಸಿ ನಿನಗೆ ವಾಪಸ್ ಕೊಡ್ತೀನಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೂಡ ಆತನಿಗೆ ಕೇಳ್ಕೊಂಡಿರ್ತಾರೆ. ಅದಾದ್ಮೇಲೆ ಈ PSI ಸಂತೋಷನ ನಂಬಿ ಚಿನ್ನದ ಅಂಗಡಿ ಮಾಲೀಕನು ಕೂಡ ಇದನ್ನ ಕೊಟ್ಟಿರ್ತಾನೆ. ಅದಾದ ಕೆಲ ದಿನಗಳ ನಂತರ ಈ ಚಿನ್ನದ ಗಟ್ಟಿಯನ್ನ ಕೇಳೋದಕ್ಕೂ ಕೂಡ ಈ ವ್ಯಾಪಾರಿ ಮುಂದಾಗ್ತಾನೆ. ಆ ಸಂದರ್ಭದಲ್ಲೂ ಕೂಡ ಇದರಿಂದ ಸರಿಯಾದಂತಹ ರೆಸ್ಪಾನ್ಸ್ ಕೂಡ ಬರೋದಿಲ್ಲ. ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ. ಆದ್ರೆ ಆ ಸೈಟ್ ಬೇರೆಯವರಿಗೆ ಮಾರಾಟ ಒಂದು ಸೈಟ್ ಅನ್ನು ಕೂಡ ಅಂತಂದ್ರೆ ಚಿನ್ನ ವ್ಯಾಪಾರ ವಾಪಸ್ ಕೇಳಿದಂತಹ ಸಂದರ್ಭದಲ್ಲಿ ಭದ್ರತೆಗೆ ಹಣ ಕೊಡ್ತೀನಿ ಮತ್ತು ಸೈಟ್ ಅನ್ನು ಕೂಡ ಕರಾರು ಮಾಡ್ಕೊಡ್ತೀನಿ ಅಂತ ಸಂತೋಷ ಮಾಡಿಕೊಟ್ಟಿರ್ತಾರೆ. ಅದಾದ್ರೆ ಆ ಸೈಟ್ ಅನ್ನು ಕೂಡ ಬೇರೆಯವರಿಗೆ ಮಾರಾಟವನ್ನು ಕೂಡ ಈ PSI ಮಾಡಿರುವಂತದ್ದು. ನಂತರ ಚಿನ್ನದ ಅಂಗಡಿ ಮಾಲೀಕ ಈ ಸೈಟ್ ಈ ರೀತಿ ಆಗಿದೆ ಅಂತ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಒಂದು ಚೆಕ್ ಅನ್ನು ಕೂಡ ಕೊಟ್ಟಿರ್ತಾರೆ. ಅಂದ್ರೆ ಚಿನ್ನದ ಬದಲಾಗಿ ಆ ಹಣದ ನಿಮ್ಗೆ ಹಣ ಕೊಡ್ತೀವಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ. ಆದ್ರೆ ಆ ಅಕೌಂಟ್ ಅಲ್ಲಿ ಯಾವುದೇ ಹಣ ಕೂಡ ಇರೋದಿಲ್ಲ ಮತ್ತು ಆ ಚೆಕ್ ಕೂಡ ಬೌನ್ಸ್ ಆಗಿರುತ್ತೆ. ಈ ಮತ್ತೆ ಹಣ ಮತ್ತು ಚಿನ್ನವನ್ನ ಕೇಳಿದಂತಹ ಸಂದರ್ಭದಲ್ಲಿ ನನಗೆ ದಯವಿಟ್ಟು ನನ್ನಿಂದ ಪಡ್ಕೊಂಡಿರುವಂತಹ ಚಿನ್ನವನ್ನ ವಾಪಸ್ ಕೊಡಿ ಅಂತ ಕೇಳಿದಂತಹ ಸಂದರ್ಭದಲ್ಲಿ ಈ ಸಂತೋಷ್ ಏನಿದ್ದಾರೆ ಈ ಧಮಕಿ ಹಾಕಿರುವಂತಹ ಒಂದು ಎಚ್ಚರಿಕೆ ಅಂದ್ರೆ ಬೆದರಿಕೆ ಹಾಕಿರುವಂತಹ ಪ್ರಕ್ರಿಯೆಯಲ್ಲೂ ಕೂಡ ತೊಡ್ಕೊಳ್ತಾರೆ. ಹೀಗಾಗಿ ಸಾಕಷ್ಟು ನೊಂದಿರ್ತಾರೆ ಮತ್ತು 950 ಗ್ರಾಂ ಚಿನ್ನವನ್ನು ಕೂಡ ಚಿನ್ನದ ಗಟ್ಟಿಯನ್ನ ಕಳೆದುಕೊಂಡು ಈ ವ್ಯಾಪಾರಿ ತುಂಬಾ ಬೇಸರದಲ್ಲಿರ್ತಾರೆ. ಹೀಗಾಗಿ ಮುಂದೆ ದಾರಿ ತೋರಿಸ್ತೇನೆ ಈಗ ಪಶ್ಚಿಮ ವಿಭಾಗ DCBಗೆ ಒಂದು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿರ್ತಾರೆ. ಹೀಗಾಗಿ ಈ ದೂರಿನ ಮೇರೆಗೆ ACP ನೇತೃತ್ವದಲ್ಲಿ ಪ್ರಾಥಮಿಕ ವಿಚಾರಣೆಯನ್ನು ಕೂಡ ನಡೆಸಿ ಅದರ ಬಗ್ಗೆ ವರದಿಯನ್ನು ಕೂಡ ಸಲ್ಲಿಸಲಾಗಿರುತ್ತೆ. ಈಗ ಸದ್ಯಕ್ಕೆ ಈ ವ್ಯಕ್ತಿ ಏನಿದ್ದಾರೆ, ಈ ವ್ಯಕ್ತಿ ಕಾಟನ್ಪೇಟೆ ಠಾಣೆ PSI ಆಗೂ ಕೂಡ ಕೆಲಸ ಮಾಡ್ತಾ ಇರುವಂತದ್ದು. ಹೀಗಾಗಿ ACP ಕೂಡ ಒಂದು ತನಿಖೆಯನ್ನ ನಡೆಸಿ ಪ್ರಾಥಮಿಕ ವರದಿಯನ್ನ DCBಗೆ ಸಲ್ಲಿಸಿರ್ತಾರೆ. ಹೀಗಾಗಿ ಸಂತೋಷ್ ವಿರುದ್ಧವಾಗಿ ಅಧಿಕಾರದ ದುರುಪಯೋಗ ಮತ್ತು ವಂಚನೆ ಕೇಸ್ ಕೂಡ ದಾಖಲು ಮಾಡಿಕೊಳ್ಳಲಾಗಿರುವಂತದ್ದು ಹಲಸೂರು ಪೊಲೀಸ್ ಠಾಣೆಯಲ್ಲಿ.
Okay,
ಸದ್ಯ FIR ಆದಂತಹ ಹಿನ್ನೆಲೆಯಲ್ಲಿ PSI ಸಂತೋಷನ ಅಮಾನತು ಮಾಡಿ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಆದೇಶವನ್ನ ಹೊರಡಿಸಿರುವಂತದ್ದು.
yes, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ವಿಶ್ವನಾಥ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.